ಎಲ್ರಿಗೂ ನಮಸ್ಕಾರ. ಇವತ್ತು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಡಿಂಕ ಗ್ರಾಮದ ಪಾಪಣ್ಣವ್ರ ಜಮೀನಲ್ಲಿದ್ದೀವಿ. ಅವರ ಶ್ರೀಮತಿಯಾದ ಶ್ರೀ ಮಂಗಳಮ್ಮನವರಿದ್ದಾರೆ. ಇವ್ರನ್ನ ಸಂದರ್ಶನ ಮಾಡ್ತಾರೋ ಉದ್ದೇಶ ಏನಪ್ಪ ಅಂದರೆ, ಇವರು ಬೆಳೆಯೋ ದ್ವಿದಳ ಧಾನ್ಯಗಳ ತೊಗರಿ ಆಗಿರ್ಬೋದು, ಹುರುಳಿ, ಅವರೆ ಇತ್ಯಾದಿ ಎಲ್ಲ ಥರ ಧಾನ್ಯಗಳನ್ನ, ಉದ್ದು, ಹೆಸರು ಎಲ್ಲನೂ ಇವರು ಯಾವುದೇ ಕೆಮಿಕಲ್ ಬಳಸ್ತಾನೆ ಪ್ರಿಸರ್ವ್ ಮಾಡ್ತಾರೆ.
ಆಮೇಲೆ ಉದ್ದು ಉದ್ದು ಹೆಸ್ರು ಎಲ್ಲ.
ನ್ಯಾಚುರಲಾಗಿ ಬೂದಿ ಮತ್ತು ಕೆಮ್ಮಣ್ಣಾಗಿ ಪ್ರಿಸರ್ವ್ ಮಾಡ್ತಾರೆ.
ಬೂದಿ ಹಾಕೋದು. ಹಾಂ
ಆ ಒಂದು ಟೆಕ್ನಾಲಜಿ ಇಲ್ಲೇ ಇರೋದ್ರಿಂದ ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಜನಗಳಿಗೆ ತಿಳಿಸೋಣ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಮಂಗಳಕ್ಕನವರೇ, ಇಲ್ಲಿ ನೀವು ತೊಗರಿ ಕಾಳೆಲ್ಲ ಒಣಗಾಕಿದ್ದೀರಿ, ಅಲ್ಲೆಲ್ಲ ಕೆಮ್ಮಣ್ಣು ನೀವು ಸವರಿದ್ದೀರಿ, ಇಲ್ಲೇ ಕಾಣ್ತಾ ಇದೆ ಕೆಮ್ಮಣ್ಣುಗಳೆಲ್ಲ ಇಲ್ಲೇ ಇದೆ.
ಹ್ಞೂ ಹ್ಞೂ
ಏನು ಪರ್ಪಸ್ಗೋಸ್ಕರ ಕೆಮ್ಮಣ್ಣು ಸವರಿದ್ದೀರಿ?
ಅವ್ರಿ
ಇದರಿಂದ ಏನು ಅನುಕೂಲ ಏನು?
ಅನುಕೂಲ
ಹುಳ ಆಗ್ದಂಗೆ
ಹಾಂ ಹಾಂ
ಉಳಿಯೋದಿಲ್ಲಪ್ಪ.
ಕೆಮಿಕಲ್ಸ್ ಹಾಕ್ಬಿಟ್ರೆ
ಹಾಂ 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 ಓಕೆ ಓಕೆ
ನಾವು ಔಷಧಿ ಮಾತ್ರ ಒಂದು ಮಾತ್ರೆ ಏನು ಹಾಕೋದಿಲ್ಲ. ಕೆಮ್ಮಣ್ಣು ಸಾವ್ರಿ ಅವ ಬೇಳೆ ಮಾಡಬೇಕಾದ್ರೆ ಬೆಳಿಗ್ಗೆ
ಓಕೆ ಹಾಂ ಹಾಂ
ನೀರು
ನೀರು ಹಾಕಿ ಕಲಸಿ ಕೆಮ್ಮಣ್ಣು ಬೆರೆಸಿ ಮೆದೆ ಹಾಕ್ದಂಗೆ ಹಿಂಗೆ ಅಮ್ಕಿ ಮಡಗೋದು, ಗೋಣಿಚೀಲ ಹಾಕೋದು.
ಹಾಂ ಹಾಂ
ಆಮೇಲೆ ತಿರ್ಗಾ ಮದ್ದಿನಕ್ಕೆ ಒಂದು ನೀರು ಕಲಸೋದು.
ಓಕೆ
ತಿರ್ಗಾ ನಾತ್ರತ್ತು ಬಿಸ್ನೀರು ಕಾಯಿಸಿ ಕಲಸ್ಬಿಟ್ಟು ಬೆಳಗ್ಗೆ ಒಣ ಹಾಕ್ಬಿಡೋದು.
ಹಾಂ ಓಕೆ.
ಒಣ ಹಾಕ್ಬಿಟ್ಟು ಈಗ ಮಣ್ಣೆಲ್ಲ ತೆಗೆದ್ಬಿಟ್ಟು ಚೀಲ ಕಟ್ಟಿ ಹಾಕ್ಬಿಟ್ರೆ ಇನ್ಯಾವ ಇದನ್ನೇ ಔಷಧಿನೇ ಹಾಕಕ್ಕಿಲ್ಲ.
ಅಂದರೆ ಯಾವುದೇ ರೀತಿ ಹುಳಿ ಬರಲ್ಲ ಅಂತ.
ಹಾಂ ಹಾಂ, ಹುಳ ಬರಲ್ಲ.
ಇಲ್ಲೇ ಅವ್ರ ಸೊಸೆಯವರಾದ ಶ್ರೀಮತಿ ಭಾರತಿ ಅವರಿದ್ದಾರೆ, ಅವ್ರನ್ನ ಕೇಳಲ್ಲ ಯಾವ ಥರ ಮಾಡ್ತೀರಿ ಈಗ ತೊಗರಿ ಕಾಳು ಎಲ್ಲಿ ಊರ್ಕ ಎಲ್ಲಿ ಹೆಂಗೆ ಮಾಡ್ತೀರಿ?
ಅವ್ರಿಗೆ ಕಲ್ಸ್ಕೊಟ್ಟನೆಲ್ಲ ಎಲ್ಲನ ಹಾಕೋಣ.
ತೊಗರಿ ಕಾಳು ಅಂದರೆ ಹಸಿ ಕಾಳು ತರ್ತಿಲ್ಲ, ಒಣಗಿಸಿರೋ ತರ್ತೀರಾ?
ಒಣಗಿಸಿರವು ಕಾಳುಗಳು ತರ್ತೀವಿ.
ಅಂದರೆ ತಳ್ಳಾಗಿರೋದನ್ನ?
ಅದನ್ನೆಲ್ಲ ತೆಳ್ಳಾಗಿರೋದ ಹುರ್ಕೊಂಡು
ಹ್ಞೂ
ಹಾಂ
ಅದನ್ನೆಲ್ಲ ಬಿಸಿಲಲ್ಲೆಲ್ಲ ಒಣಹಾಕಿ ಅದು
ಓಕೆ.
ಬಡ್ದು
ಚೆನ್ನಾಗಿ ಇದಾದಮೇಲೆ ಎಲ್ಲ ಬಡಿತೀವಿ.
ಅಂದರೆ ಅಲ್ಲಿ ನೀರಲ್ಲಿ ಮಾಯಿಶ್ಚರ್ ಎಲ್ಲ ಹೋಗಿರ್ಬೇಕು, ನೀರಿನ ಅಂಶ ಎಲ್ಲ ಹೋಗಿರಬೇಕು. ಹಾಂ ಹಾಂ ಓಕೆ ಹಾಂ
ತುಂಬ ಎಲ್ಲ ಬಿಸಿಲಿಗೆ ಒಣಗಿಸಿ ಎಲ್ಲ ನೀಟ್ ಮಾಡ್ಕೊತೀವಿ. ಆಮೇಲೆ ಮತ್ತೆ ಬೇಳೆ ಬೇಕಲ್ಲ ನಮಗೆ, ಅದಕ್ಕೆ ಈ ಅಂಗಡೀಲಿ ತಗೊಂಬರೋ ಬೇಳೆಗಿಂತವ ಈ ಬೇಳೆ ಚೆನ್ನಾಗಿರುತ್ತೆ.
ಕರೆಕ್ಟು, ಹೌದು. ಅಲ್ಲ, ಈಗ ಅಂಗಡಿಗೆ ಥರ ಬೆಳೆಗೂ ಇಲ್ಲಿಗೆ ಏನು ವ್ಯತ್ಯಾಸ ಅಂತ ಅನಿಸಿದೆ ನಿಮಗೆ?
ಅಂದರೆ ಅಂಗಡೀಲಿ ಕೆಮಿಕಲ್ಸ್ ಹಾಕಿ ಎಲ್ಲ ಬೇಳೆ ಮಾಡ್ತಾರೆ.
ಹಾಂ ಹಾಂ ಹಾಂ.
ನಾವು ಇಲ್ಲೇ ಎಲ್ಲ ಒಣಗಾಕಿ ನೀರು ಹಾಕಿ ಕೆಮ್ಮಣ್ಣು ಹಾಕಿ
ಈಗ ಇಲ್ಲಿ ನಿಮ್ಮ ಅತ್ತೆಯವ್ರು ಹೇಳ್ತಾ ಇದ್ರು ಕೆಮ್ಮಣ್ಣು ಹಾಕೋದ್ರಿಂದ ಅಲ್ಲಿ ಹುಳ ಬರಲ್ಲ ಅಂತ. ಸರ್, ಅದು ಎಷ್ಟು ವರ್ಷದಿಂದ ಈಗ ನಿಮ್ಗೆ ಈ ಥರ ಅನುಭವಕ್ಕೆ ಬಂದಿದೆ?
ಹುಳ ಬರಲ್ಲ. ಅಲ್ಲೇ ಸುಮಾರು 20-30 ವರ್ಷದಿಂದ ನಾವು ಇದೇ ರೀತಿ ಮಾಡ್ತಾ
ಹಾಂ,
ಹಾಂ, ನೀವು ಬುದ್ಧಿ ತಿಳಿದ ಅಂತಂದು ಈ ಥರ ಮಾಡ್ತಾರೆ.
ಇರೋದು. ಇದೇ ರೀತಿ.
ಮಂಗಳಕ್ಕನವ್ರೆ, ಈಗ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ಥರ ಈ ಪದ್ಧತಿನ?
ನಾನು ನಮ್ಮ ಅಮ್ಮನ ಕೈಲಿ ನೋಡ್ಕೊಂಡು ನಮ್ಮ ಹ್ಞೂ
ಅಂದರೆ ಅಂದಾಜು ಒಂದು 50 ವರ್ಷ ಆಗಿದೆಯಾ?
50 ವರ್ಷ.
ಆಗದೆ.
ಈಗ ನಿಮ್ಗೊಂದು ಎಷ್ಟು ವರ್ಷ ಆಗಿದೆ ನಿಮಗೆ?
70 ಆಗದೆ.
70 ಅಂದರೆ ನಿಮ್ಗೆ ಬುದ್ಧಿ ತಿಳಿದಾಗಿಂದ ಮಾಡ್ತಾಯಿದ್ದೀರಿ.
ಹಾಂ ಹ್ಞೂ, ನಾ ಬುದ್ಧಿ ತಿಳಿದವ.
ಅಂದರೆ ನೀವು 50 ವರ್ಷದಿಂದನೂ ಈ ಥರ ಪ್ರಿಸರ್ವ್ ಮಾಡ್ತಾಯಿದ್ದೀರಿ.
ಹಾಂ, ಒಂದಿನ ಔಷಧಿ ಹಾಕಿಕ್ಕಿಲ್ಲ ನಾವು.
ಇದು ಒಂದು ತೊಗರಿ ಕಾಳು ಆಯಿತು.
ಹ್ಞೂ, ಎಲ್ಲಕ್ಕೂ ಬೂದಿ
ಈಗ ಬೇರೆ ಉದ್ದು, ಹೆಸರು ಎಲ್ಲ ಹೇಳ್ತಾ ಇದ್ರಿ, ಅದು ಹೆಂಗೆ ಮಾಡ್ತೀರಿ ಹೇಳಿ ಒಂದು ಸ್ವಲ್ಪ.
ಬೂದಿ ಒಲೆ ಬೂದಿ ಇದೆ ಅಲ್ಲ, ಅದೆಲ್ಲನೂ ಒಂದ್ರ
ಹಾಂ
ಅದನ್ನೆಲ್ಲನೂ
ತಿರುಗ್ಬಿಡ್ತೀವಿ.
ಹಾಂ ಹಾಂ
ಕಾಳ ಬಾಕ್ಸ್ಗಳ್ಗೆ ಹಾಕ್ಬಿಟ್ಟು ಮೆತ್ತಾಕ್ಬಿಡೋದು.
ಹಾಂ. ಅಂದರೆ ಮಾಮೂಲಿ ಕಾಳು
ಕಾಳು
ಹಾಂ, ಅದ್ರ ಮೇಲೆ ಬೂದಿ ಹಾಕ್ಬಿಟ್ರೆ
ತುಂಬ್ತೀರಿ, ಅದ್ರ ಮೇಲೆ ಬೂದಿ ಹಾಕ್ತೀರಾ?
ಬೂದಿ ಹಾಕಿ ಮೆಣಸಿನ್ಕಾಯಿ ಹಾಕಿ ಇಡ್ತೀವಿ.
ಇನ್ನೇನು ಔಷಧಿ ಪೌಷ್ಧಿ ಏನು ಹಾಕೋದಿಲ್ಲ ನಾವು.
ಅಲ್ಲ, ಇಲ್ಲಿ ಮಾತ್ರ ಇಲ್ಲಿ ಕೆಮ್ಮಣ್ಣು ಹಾಕಿದ್ದೀರಿ, ಮತ್ತು ಇದಕ್ಕೆ
ಇದಕ್ಕೆ ತಗರಿಗೆ ಹಾಕಿವಿ.
ತೊಗರಿಗೆ ಮಾಮೂಲಿ ಬೇಳೆ ಬರಬೇಕಲ್ಲ, ಸಿಪ್ಪೆ ಎಲ್ಲ
ಸಿಪ್ಪೆ ಎತ್ಕತ್ತದಲ್ಲ.
ಒಂದು ಬೇಳೆನ ಕೆಂಪಾಗಲಿ ಅಂತ ಮಾಡ್ತಾ ಇದ್ದೀರಾ?
ಬಿಟ್ಟೋಗ್ತವೆ. ಇಲ್ಲ, ಸಿಪ್ಪೆ ಬಿಡ್ಲಿ ಅಂತವ ನೀರು ಹಾಕಿ ಕೆಮ್ಮಣ್ಣು ಹಾಕಿ
ಸಿಪ್ಪೆ ಸಿಪ್ಪೆ ಹೋಗ್ಲಿ ಅಂತ ಅಪ್ಪ.
ಹಾಂ ಓಕೆ.
ಕಲಸೋದು.
ಹಾಂ
ವೀಕ್ಷಕರೇ, ಇಲ್ಲಿ ಅವರು ಎರಡು ವಿಧಾನ ಹೇಳ್ತಾ ಇದ್ದಾರೆ. ಒಂದು, ಬೂದಿ ಹಾಕೋದ್ರಿಂದ ಯಾವುದೇ ಹುಳ ಬರಲ್ಲ. ಈ ತೊಗರಿಗಳಿಗೆ ಕೆಮ್ಮಣ್ಣು ಹಾಕಿರೋದ್ರಿಂದ ಬೇಗ ಸಿಪ್ಪೆ ಬಿಡುತ್ತೆ.
ಕೆಮ್ಮಣ್ಣು ಹಾಕಿ ನೀರು
ಹಾಂ
ಸಿಪ್ಪೆ ಬಿಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ಈಸಿಯಾಗಿ ಹೊಡಿಬೋದು.
ಸಿಪ್ಪೆ ಬಿಡುತ್ತೆ.
ಹಾಂ,
ನೀವು ಯಾವ ಥರ ಬೆಳೆ ಮಾಡ್ತೀರಿ ಇದನ್ನ?
ತೊಗರಿ ಬೇಳೆ ಮಿಲ್ಲು ಕೊಡೋದು. ಈಗ
ಮಿಲ್ಲಲ್ಲಿ ಮಾಡ್ತೀರಾ, ನಿಮ್ಮದೇ ಆದ
ಇಲ್ಲ,
ನಾವು ಹೊಡಿತಿದ್ದೋ, ಈಗ
ವರ್ಕಲ್ಲಿ ಮಾಡ್ತೀರಾ?
ನಾವು ರಾಗಿ ಕಲ್ಲಲ್ಲಿ ಬೀಸ್ತೀವಿ,
ಇಕ್ಕಿಲ್ಲಪ್ಪ, ಮಿಲ್ಲು ಕೊಟ್ಬಿಡ್ತೀವಿ, ಅವ್ರು ಕೇರಿ ಹಾಂ ಬಾರಿಸ್ತಾರೆ.
ಮಿಲ್ಲಲ್ಲಿ ಕೊಡ್ತೀರಿ, ಅಲ್ಲಿ ಒಂದು ಹದದಲ್ಲಿ ಬೆಳೆ ಮಾಡ್ತೀರಿ.
ಬೇಳೆ ಮಾಡ್ತಾರೆ.
ಹಾಂ, ಬೇಳೆ ಆಯ್ತವೆ.
ಹಾಂ, ಈಗ ನೀವು ಏನೇನು ಬೆಳಿತೀರಿ? ಈಗ ನೋಡಿ, ಇಲ್ಲೇ ವೀಕ್ಷಕರು, ಇಲ್ಲೇ ತೋಟ ತೋರಿಸ್ತಾ ಇದ್ದೀನಿ. ಅವ್ರು ಇಲ್ಲೇ ವಾಸ ಮಾಡ್ತಾರೆ, ಅವ್ರ ಕಿರಿ ಸೊಸೆನಿದ್ದಾರೆ.
ತೊಗರಿ, ಉದ್ದು, ಹೆಸ್ರು ಎಲ್ಲ.
ಇದೇ ಅವರು ಪ್ರಕೃತಿ ಮಡಿಲಲ್ಲೇ ವಾಸ ಮಾಡ್ತಾ ಇದ್ದಾರೆ, ಇಲ್ಲೇ ಕಾಣ್ತಾ ಇದೆ. ಇಲ್ಲೇ ನೋಡಿ, ಅವ್ರದ್ದು ಹಸು, ಕರು, ಎಮ್ಮೆ ಈ ಥರ ಪ್ರತಿಯೊಂದೂ ಅವರು ಅಂದರೆ ಮನೆ ಹತ್ರನೇ ಎಲ್ಲ ಸಾಕೊಂಡಿದ್ದಾರೆ. ಒಂದು ಇದು ಜೀವನ ಅಂದರೆ ರೈತನ ಜೀವನ ಅಂದರೆ ನೀವು ನೋಡಬೇಕು. ಹಿಂಗೆ ಬೆಳಗ್ಗೆ ಎಲ್ಲ ಒಂದು ಹಾಲು ಕರೀತಾರೆ, ಆಮೇಲೆ ಮನೇಲಿ ಅಡುಗೆ ಕೆಲಸ, ಈ ಥರ ತೊಗರಿ ಬಡಿಸೋದು, ಹಿಂಗೆ ಸಂಜೆ ಆದಮೇಲೆ ಇಲ್ಲಿ ಬೆಳೆ ಮಾಡ್ತಾಯಿದ್ದಾರೆ. ಕೊನೆಯಲ್ಲಿ ಈಗ ನೀವು ಬೂದಿ, ಈಗ ನಾವಲ್ಲೆಲ್ಲ ಏನು ಮಾಡ್ತಾ ಇದ್ದಾರೆ, ಎಲ್ಲ ಟ್ಯೂಬ್ಗಳು ಮಾತ್ರೆಗಳು ಹಾಕ್ತಾ ಇದ್ದಾರೆ, ನೀವು ನೋಡಿದ್ದೀರ.
ಒಂದೂ ಹಾಕೇ ಇಲ್ಲ ನಾವು.
ಈಗ ಬೇರೆಯವರೆಲ್ಲ ಹೆಂಗೆ ಮಾಡ್ತಾರೆ ಇದನ್ನ?
ಬ್ಯಾರೆಯವರು ಮಾತ್ರೆ ಹಾಕ್ತಾರೆ, ಎಲ್ಲ
ಮಾತ್ರೆ ಮೆಡಿಸಿನ್
ಹಾಂ,
ಮಾಡ್ತೀವಿ ಅಂತಾರೆ. ನಿಮ್ಮ ದೊಡ್ಡಮ್ಮನಿಗೂ ಅದೇ ಹೇಳಿದ್ದು, ನಾನು ಯಾವತ್ತೂ ಮಾತ್ರೆ ಹಾಕೋದೇ ಇಲ್ಲ.
ಹಾಕ್ತಾರೆ. ನಾವು ಯಾವಾಗ್ಲೂ ಬೂದಿ ಮತ್ತೆ ಕೆಮ್ಮಣ್ಣು
ಅಂದರೆ ಮಾತ್ರೆಗಳು ಹಾಕ್ತಾರೆ, ಮಾತ್ರೆ ಹಾಕೋದು ಕೆಟ್ಟದು.
ಹಾಂ
ಅದ್ರ ಬದಲು ಈಗ ದೇಸಿ ಪದ್ಧತಿ ಏನಪ್ಪ ಅಂದರೆ, ಒಂದು ತೊಗರಿ ಕಾಳಿಗೆ ನೀವು ಕೆಮ್ಮಣ್ಣು ಸವರೋದು, ಪ್ಲಸ್ ಈಗ ನೀವು ಕೆಮ್ಮಣ್ಣು ಸವರದ ಮೇಲೆ ಅದನ್ನ ಮುಚ್ಚಿಬಿಟ್ಟು ಬೂದಿ ಹಾಕ್ತೀರ ಅದ್ರ ಮೇಲೆ.
ಹಾಂ ಹ್ಞೂ ಹ್ಞೂ
ಅದ್ರ ಮೇಲೆ ಬೂದಿ ಹಾಕಿ ಇಡ್ತೀವಿ. ಅದು
ಓಕೆ,
ಇಟ್ಬಿಟ್ರೆ ಆಮೇಲೆ ಮಿಲ್ಲಿಗೆ ಮಾಡೋದೆಯ.
ವರ್ಷಗಂಟ್ಲು ಏನೂ ಆಗಲ್ಲ. ನಮಗ್
ಒಂದು ವರ್ಷ ಗಂಟೆ ಏನಾಗದ ಅಂದ್ರೆ ಈಗ
ಏನೂ ಆಯ್ಕಿಲ್ಲ ಇನ್ನು.
ಬೇಕಾದಾಗ ಮಿಲ್ಲು
ನೀವು ಪ್ರಿಸರ್ವ್ ಮಾಡೋಕ್ಕೆ ಅಲ್ಲಿ ಏನೋ ಮಡಿಕೆ ಬಳಸ್ತೀರೋ ಇಲ್ಲ ಪ್ಲಾಸ್ಟಿಕ್ ಬಕೆಟ್ ಬಳಸ್ತೀರೋ ಏನು ಅಂತ ಹೇಳ್ಬೋದಾ?
ಪ್ಯಾಸ್ಲಿಕ್ ನಾವು ಈಗ ಮೆತ್ತಾಕೋದು.
ಪ್ಲಾಸ್ಟಿಕ್ಕು ಮುಂಚೆ ಎಲ್ಲವ ಮಡಿಕೆ ಇರ್ತಿದ್ದೋ, ಇವಾಗೆಲ್ಲ ಪ್ಲಾಸ್ಟಿಕ್ ಬಂದಿದೆ.
ಆಗ ಮಡ್ಕೆಲಿ ಹಾಕ್ತಿದ್ದಪ್ಪ, ಈಗ ಮಡ್ಕೆ ಇಲ್ವಲ್ಲ.
ಓಕೆ,
ಪ್ಲಾಸ್ಟಿಕ್ ಬಕೆಟ್.
ಪ್ಯಾಸ್ಲಿಕ್ ನೌಕೆ ಹಾಕ್ಬಿಟ್ಟು
ಅಂದರೆ ಹಿಂದೆ ಎಲ್ಲ ಮಡಿಕೆ ಯೂಸ್ ಮಾಡ್ತಾಯಿದ್ರಿ, ಈಗ ಅನಿವಾರ್ಯ ಮಡಿಕೆಗಳೆಲ್ಲೂ ಸಿಗ್ತಾ ಇಲ್ದೋದ್ರಿಂದ ಹೆಚ್ಚು ಕಡಿಮೆ ನೀವೆಲ್ಲ ಪ್ಲಾಸ್ಟಿಕ್ಕು ಅಂದರೆ ಒಂದು ಡಬ್ಬಗಳು, ಬಕೆಟ್ಗಳು ಈ ಥರದಲ್ಲಿ ಮಾಡ್ತಾಯಿದ್ರಿ.
ಹಾಂ ಹ್ಞೂ ಹಾಂ ಹಾಕ್ತಾರೆ.
ತುಂಬ ಒಂದು ಒಳ್ಳೆ ಮಾಹಿತಿ ತಿಳಿಸ್ಕೊಟ್ರಿ. ನೋಡಿ ವೀಕ್ಷಕರೇ, ಹಾಂ, ಅದು ಇದೆಯಾ?
ಅಲ್ಲೇ ಬಕೆಟ್ ತೋರ್ಪಟ್ಟನ, ಅದನ್ನು ತಗೊಳ್ವೆ ಬಾ ಇಲ್ಲಿ. ಉದ್ದಿನ ಕಾಳು, ಹ್ಞೂ ಬಾ.